ಎಲ್ಲರಿಗೂ ನಮಸ್ತೆ. ಆ, ಇವತ್ತು Operation London Cafe, after Operation London Cafe. Operation London Cafe ಅನ್ನೋದು ನಮ್ಮ ಮೈನ್ ಟೈಟಲ್, ಆಫ್ಟರ್ ಅನ್ನೋದು ಇನ್ಫಾರ್ಮೇಶನ್. ಅದರಲ್ಲಿ ನಮ್ಮ ಡಾರ್ಲಿಂಗ್ ಅರ್ಜುನ್ ಅವರು, ನಾನು ಮತ್ತೆ ಮೇಘಾ ಶೆಟ್ಟಿ ಮತ್ತೆ ಪ್ರೊಡ್ಯೂಸರ್ ವಿಜಯ್ ಕುಮಾರ್ ಶೆಟ್ಟಿ ಇಲ್ಲಿದ್ದಾರೆ. ಸೊ ಇದನ್ನ ನಾವು ಕನ್ನಡ ಮತ್ತೆ ಮರಾಠಿಯಲ್ಲಿ ಒರಿಜಿನಲಿ ಶೂಟ್ ಮಾಡಿರೋದು, ಹಿಂದಿಯಲ್ಲಿ ಡಬ್ ಆಗಿದೆ. ಮೂರು ಲ್ಯಾಂಗ್ವೇಜಲ್ಲಿ ಎಟ್ ಎ ಟೈಮ್ ರಿಲೀಸ್ ಮಾಡ್ತಾ ಇದ್ದೀವಿ. ಬೇರೆ ಲ್ಯಾಂಗ್ವೇಜ್ಗಳದ್ದು ಒಂದಿಷ್ಟು ಡಿಸ್ಕಷನ್ ಆಗ್ತಾ ಇದೆ. ಟ್ವೆಂಟಿ ಏಯ್ತ್ ನವೆಂಬರ್ಗೆ ರಿಲೀಸ್ ಆಗ್ತಾ ಇದೆ. ಸೊ ಅರ್ಜುನ್ ಅವ್ರಿಗೆ ಕೊಡ್ತೀನಿ.
ಸರ್, ಕನ್ನಡನ ತುಳುವ? ಕನ್ನಡನೇ, ಓಕೆ. ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಬೇಸಿಕ್ಲಿ ಕವಿ ಶೆಟ್ಟಿ ಅವರು ನನ್ನ ತುಂಬ ಒಳ್ಳೆಯ ಗೆಳೆಯ. ಸೊ ಅವರು ಸಿನಿಮಾ ಮಾಡ್ತಾರೆ ಅಂತ ಹೇಳಿದಾಗ ನನ್ನ ಹತ್ರ ಈ ಥರ ಒಂದು ಪಾತ್ರ ಉಂಟು. ಸೊ ನಾನು ಪಾತ್ರದ ಬಗ್ಗೆ ಜಾಸ್ತಿ ಹೇಳಿಕ್ಕೆ ಹೋಗೋದಿಲ್ಲ, ಯಾಕಂದರೆ ಮೊನ್ನೆ ಒಂದು ಪ್ರೆಸ್ ಮೀಟಲ್ಲಿ ಪಾತ್ರದ ಬಗ್ಗೆ ಕೇಳಿದಾಗ ಇಡೀ ಸಿನಿಮಾನೇ ಹೇಳಿದ್ದೆ. ಸೊ ಅವರು ಅವರಿಗೆ ಅದು ಇಷ್ಟ ಆಗಿರಲಿಲ್ಲ. ಸೊ ನಾನು ಪಾತ್ರದ ಬಗ್ಗೆ ಜಾಸ್ತಿ ಹೇಳಲ್ಲ. ಆದರೆ ಒಂದು ಒಳ್ಳೆಯ ಪಾತ್ರವನ್ನು ನನಗೆ ಆಫ್ಟರ್ ಆಪರೇಷನ್ ಲಂಡನ್ ಕೆಫೆಲಿ ಕೊಟ್ಟಿದ್ದಾರೆ. ಮೋಸ್ಟ್ ಪ್ರಾಬಬ್ಲಿ ನಾನು ಇಷ್ಟು ತುಳು ಸಿನಿಮಾ ಮಾಡಿದ್ರಿಂದ ಆ, ಒಂದು ಬೇರೆ ರೀತಿಯ ಅಟೈರಲ್ಲಿ ನನ್ನನ್ನು ಆ, ಕವಿ ಶೆಟ್ಟಿ ಹಾಗೂ ರಾಘು ಸರ್, ಇದರ ಡೈರೆಕ್ಟ್ರು, ತೋರಿಸಿದ್ದಾರೆ. ಸೊ ಅವರಿಗೆ thank you ಹೇಳ್ತೀನಿ. ಹಾಗೆ ವಿಜಯಣ್ಣ ಒಂದು ಪ್ಯಾಷನೆಟ್ ಪ್ರೊಡ್ಯೂಸರ್. ವೃತ್ತಿಯಲ್ಲಿ ಅವರು ಲಾಯರ್ ಆಗಿದ್ರು ಒಂದು ಸಿನಿಮಾ ಹೊಸ ಹೊಸ ಪ್ರತಿಭೆಗಳಿಗೆ ಏನಾದರೂ ಒಂದು ಒಳ್ಳೆಯ ಭವಿಷ್ಯ ಕಟ್ಟಿಕೊಡ್ಬೇಕಂತ ಹೇಳಿ ನಮ್ಮ ವಿಜಯಣ್ಣ ಈ ಸಿನಿಮಾನ ನಿರ್ಮಾಣ ಮಾಡಿದ್ದಾರೆ. ಆ್ಯಂಡ್ ಮರಾಠಿ ಅಂತ ಇವರು ಹೇಳಿದರು ನನ್ನ ಹತ್ರ, ಮರಾಠಿಯಲ್ಲಿ ಕೂಡ ಮಾತಾಡ್ತೀನಿ. ನನಗೆ ಮರಾಠಿ ಅಂದರೆ ಏನಾಯ್ತು ಅಂತ ಹೇಳಿದರೆ, ಆ ಕೊಂಕಣಿ, ನನ್ನ ಫ್ರೆಂಡ್ಸ್ ಎಲ್ಲ ಕೊಂಕಣಿ, ನನಗೆ ಕೊಂಕಣಿ ಕ್ಲೀನ್ ಬರ್ತದೆ. ಅಲ್ಲಿ ಹೋಗಿ ಇವರು ಮರಾಠಿ ಡೈಲಾಗ್ ಹೇಳಿದಾಗ ನನಗೆ ಎಂತ ಮಾಡೋದಂತ ಗೊತ್ತಾಗಲಿಲ್ಲ. ಫಸ್ಟಿಗೆ ಅವರು ಹೇಳಿದರು, ನಾನು ಮಾಡ್ತೇನೆ ಅದೇ ಎಂತ ಪರವಾಗಿಲ್ಲ ಅಂತ. ಮತ್ತೆ ನನಗೆ ಅರ್ಥನೇ ಆಗಲಿಲ್ಲ ಎಂತ ಅಂತ ಹೇಳಿ. ಆದರೆ ಭಯಂಕರ ಸಪೋರ್ಟ್ ಮಾಡಿದ್ದಾರೆ. ಶೂಟಿಂಗ್ ಮಾಡಬೇಕಾದ್ರೂ ಕೂಡ ಅಲ್ಲಿಯ ಆ, ಮರಾಠಿ ಲ್ಯಾಂಗ್ವೇಜಿಂದ ಒಬ್ಬರು ಸೂಪರ್ವೈಸರ್, ಡೈಲಾಗ್ ಸೂಪರ್ವೈಸರ್ ಅಂತ ಬಂದಿದ್ದರು. ಅವರು ಅಲ್ಲಿದ್ದು ನಮಗೆ ಈ ಡೈಲಾಗ್ಸ್ನೆಲ್ಲ ಕೊಟ್ಟು, ಸೊ ಏನೋ ದೇವರ ದಯದಿಂದ, ಆ, ಎಲ್ಲರ ಆಶೀರ್ವಾದದಿಂದ ಅದು ಮಾಡಿದ್ದೀವಿ. ಆ್ಯಂಡ್ ಸಿನಿಮಾನು ತುಂಬ ಒಳ್ಳೆ ರೀತಿಯಲ್ಲಿ ಮೂಡಿ ಬಂದಿದೆ. ಸೊ ಈ ಮೂಲಕ ನಾನು ಕೇಳ್ಕೊಳ್ಳೋದಿಷ್ಟೇ, ಆ, ಒಂದು ತುಳುನಾಡಿನ ಒಂದು ಕಲಾವಿದನಿಗೆ ಅವರು ಕರೆದು ಕೆಲಸ ಕೊಟ್ಟಿದ್ದಾರೆ. ಆ್ಯಂಡ್ ಈ ಕಲಾವಿದನನ್ನು ಬೆಳೆಸಿದ್ದು ನೀವೇ. ಆ, ಪ್ರೀತಿ, ಆ, ಮಾಡಿದಂಥ ಕೆಲಸಕ್ಕೆ ಮೆಚ್ಚುಗೆಯನ್ನು ಕೊಟ್ಟು ನೀವು ನಮಗೆ ಪ್ರೋತ್ಸಾಹಿಸಿದ್ದಾರೆ ಯಾವಾಗಲೂ. ಸೊ ಈ ಸಿನಿಮಾ ಕೂಡ ಆ, ನಮ್ಮ ತುಳುನಾಡಿನ ಕಲಾವಿದರಿಗೆ ಯಾವ ರೀತಿಯ ಪ್ರೀತಿ ಪ್ರೋತ್ಸಾಹನ ಕೊಟ್ಟಿದ್ದಾರೆ, ಅದೇ ಪ್ರೀತಿ ಪ್ರೋತ್ಸಾಹನ ನಮ್ಮ ಕವಿಶಿಗೂ ಕೊಡಬೇಕು. ಯಾಕಂದರೆ ವೆರಿ ಪ್ಯಾಷನೇಟ್ ಆ್ಯಕ್ಟರ್ ಆ್ಯಂಡ್ ಅವರು ಕೂಡ is a writer to, ಬರೀತಾರೆ, ಆ್ಯಕ್ಟ್ ಮಾಡ್ತಾರೆ, ಡೈರೆಕ್ಟರ್ ಕೂಡ ಹೌದು. ಸೊ ಇಂಥ ಒಂದು ಪ್ರತಿಭೆಗೆ ನಮ್ಮ ಎಲ್ಲರ ಆಶೀರ್ವಾದ, ಪ್ರೀತಿ ಕೊಡಬೇಕಂತ. ಅದೇ ಟ್ವೆಂಟಿ ಏಯ್ಟ್ಗೆ ಈ ಸಿನಿಮಾ ರಿಲೀಸ್ ಆಗ್ತಾಯಿದೆ. ಮಂಗಳೂರಲ್ಲಿ ಕೂಡ ಆಗ್ತಾಯಿದೆ ಆ್ಯಂಡ್ ಕರ್ನಾಟಕದಾದ್ಯಂತ, ಮಹಾರಾಷ್ಟ್ರದಲ್ಲಿ ಆ್ಯಂಡ್ ಹಿಂದಿಗೂ ಈ ಸಿನಿಮಾ ಡಬ್ ಆಗಿದೆ. ಸೊ ನಿಮ್ಮ ಆಶೀರ್ವಾದ ಇದ್ದರೆ ಒಂದು ಒಳ್ಳೆ ರೀತಿಯ ಸಿನಿಮಾ ಆಗಿ ಮೂಡಿ ಬಂದು ಒಂದಷ್ಟು ಜನರಿಗೆ ರೀಚ್ ಆಗಿ ಕಂಟೆಂಟ್ ಎಲ್ಲರೂ ಬಂದು ನೋಡಿ ನಮ್ಮಂಥ ಕಲಾವಿದರಿಗೆ ಒಂದು ಒಳ್ಳೆಯ ಆ, ಭವಿಷ್ಯ ಆಗ್ತದೆ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. Thank you.
London cafe. ನಾವು ಈ ಮೂವಿಯನ್ನು ಒಂದು ಕನ್ನಡ, ಹಿಂದಿ, ಮರಾಠಿ ಮೂರು ಲ್ಯಾಂಗ್ವೇಜಲ್ಲಿ ರಿಲೀಸ್ ಮಾಡ್ತಾ ಇದ್ದೀವಿ. ಕನ್ನಡ ಮತ್ತು ಮರಾಠಿ ಸಪ್ರೇಟ್ ಶೂಟ್ ಮಾಡಿದ್ವಿ ಮಾಡಿದ್ದೀವಿ ಯಾವುದೇ ಡಬ್ಬಿಂಗ್ ಇಲ್ಲ. ಸೊ ನಾವು ಅಂದರೆ ಈ ಸಿನಿಮಾ ಮಾಡುವಾಗ ಬೇಸಿಕಲಿ ನಾವು ಅರ್ಜುನ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ವಿ. ಯಾಕಂದರೆ ನಮಗೆ ತುಳು ಇಂಡಸ್ಟ್ರಿಯಲ್ಲಿ ಒಂದು ಪವರ್ಫುಲ್ ನೇಮ್ ಅವ್ರದ್ದು. ಅವರು ತುಂಬ ಡೌನ್ ಟು ಅರ್ತ್ ಆಗಿ ಮಾತಾಡ್ತಾರೆ. ನಮಗೆ ಅದೇ ಒಂದು ಭಾರಿ ಖುಷಿ ಅನ್ಸೋದು ಅವ್ರ ಬಗ್ಗೆ. ಆ, ಕಳೆದ ಒಂದು ಲಾಸ್ಟ್ ಟೈಮ್ ನಾವು ಟೀಸರ್ ಲಾಂಚ್ ಈವೆಂಟಲ್ಲಿ ಮಾತಾಡುವಾಗಲೂ ಕೂಡ ಹೇಳ್ದೆ, ನಾನು ಒಂದು ತುಳು ಇಂಡಸ್ಟ್ರಿಯ ತುಂಬ ಚಿಕ್ಕ ಕಲಾವಿದ ಅಂತ. ನಮಗೆ ಯಾವಾಗಲೂ ನಾವು ಅವ್ರನ್ನ ನೋಡ್ತಾ ಇರೋದು ಸೂಪರ್ ಸ್ಟಾರ್ ಆಗಿ. ಸೊ ಅವ್ರು ನಮಗೆ ನಮ್ಮ ಈ ಮೂವಿಯಲ್ಲಿ ಒಂದು ಮೇಯ್ನ್ ಕ್ಯಾರೆಕ್ಟರ್ಗೆ ಇನ್ ಆಗಬೇಕಿತ್ತು. ಅವ್ರನ್ನ ಅಪ್ರೋಚ್ ಆದಾಗ ಅವರು ಖುಷಿಯಿಂದ ಒಪ್ಕೊಂಡ್ರು. ನಮಗೆ ಟೋಟಲಿ ನಮ್ಮ ಒಂದು ಫ್ಯಾಮಿಲಿ ಥರ ನಮ್ಮ ಜೊತೆ ಸಹಕಾರ ಕೊಟ್ಟು ಆ, ಈ ಸಿನಿಮಾದಲ್ಲಿ ನಮ್ಮ ಜೊತೆ ಕೈ ಜೋಡಿಸಿದ್ರು. ಸೊ ಈ ಸಿನಿಮಾದ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಇದನ್ನ ಆ, ನಾವು ಎರಡು ಅಂದರೆ ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಆಗಿ ಇದು ಮಾಡಿದ್ದೀವಿ. ಆ, ಮರಾಠಿ ಮತ್ತು ಕನ್ನಡ ಆರ್ಟಿಸ್ಟ್ಗಳನ್ನು ಇಬ್ಬರನ್ನು ಸೇರಿಸ್ಕೊಂಡು ಈ ಒಂದು ಸಿನಿಮಾವನ್ನು ಮಾಡಿದ್ದೀವಿ. ಸೊ ಎಲ್ಲ ಟೆಕ್ನಿಕಲ್ ಟೀಮ್ ಕೂಡ ತುಂಬ ಸ್ಟ್ರಾಂಗ್ ಇದೆ. ಈವನ್ ಫೈಟ್ ಮಾಸ್ಟರ್ ಆಗಿರ್ಬೋದು, ಮ್ಯೂಸಿಕ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಹಾಗೆ ಆರ್ಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಎಲ್ಲರೂ ಕೂಡ ತುಂಬ ಚೆನ್ನಾಗಿ ತಮ್ಮ ಕೆಲಸವನ್ನು ಮಾಡಿದ್ದಾರೆ. ಟೆಕ್ನಿಕಲಿ ಈಗ ಫೈ ಯಾಕಂದರೆ ಇದು ಆ್ಯಕ್ಷನ್ ಬೇಸ್ ಸಿನಿಮಾ ಆಗಿರೋದ್ರಿಂದ ಆ್ಯಕ್ಷನ್ ಮಾಸ್ಟರ್ಸು ವಿಕ್ರಮ್ ಮೋರ್ ಅವರು, ಹಾಗೆ ಅರ್ಜುನ್ ಮಾಸ್ಟರ್ ಅವರು, ಹಾಗೆ ಮಾಸ್ ಮಾದ ಅವರು. ಈಗ ವಿಕ್ರಮ್ ಮೋರ್ ಅವರು ನಿಮಗೆಲ್ಲ ಗೊತ್ತಿದೆ, ಅಂದರೆ ಅವರು national award winner, K G F ಅಲ್ಲಿ ಆ್ಯಕ್ಷನ್ ಡೈರೆಕ್ಟರ್ ಅವರೇ ಇದ್ದರು. ಅರ್ಜುನ್ ಮಾಸ್ಟ್ರು ಕೂಡ ಕಾಂತಾರದಲ್ಲಿ action director. So over all movie ತುಂಬ ಚೆನ್ನಾಗಿ ಬಂದಿದೆ. ಇನ್ನೊಂದು ಏನಂತ ಹೇಳಿದ್ರೆ, ಈಗ ನಾನು ಆ, ಈಗ ಮಂಗಳೂರು ಪ್ರೆಸ್ ಮೀಟಿಗೆ ಬರುವಾಗ ಅದೇ ಯೋಚನೆ ಮಾಡ್ತಾ ಇದ್ದೆ, ಅರ್ಜುನ್ ಅವ್ರ ಹತ್ರನೂ ಕೂಡ ಹೇಳ್ತಾ ಇದ್ದೆ, ಆ, ನಮ್ಮ ತುಳು ಇಂಡಸ್ಟ್ರಿ ಬೆಳಿಬೇಕಾದ್ರೆ ಅಲ್ಲಿನ ಮಾ- ಮಾಧ್ಯಮ ಕೂಡ ತುಂಬ ಸಹಕಾರ ಕೊಟ್ಟಿದೆ. ಯಾಕಂತ ಹೇಳಿದ್ರೆ ಆ ಲೆವೆಲಿಗೆ ಅದನ್ನ ರೀಚ್ ಮಾಡಿದ್ರು. ಒಂದೊಂದು ತುಳು ಸಿನಿಮಾ ಬಂದಾಗಲೂ ಕೂಡ ನಿಮ್ಮ ಸಪೋರ್ಟಿಂದನೇ ಅದು ಒಂದು ನೆಕ್ಸ್ಟ್ ಲೆವೆಲಲ್ಲಿ ಜನರಿಗೆ ರೀಚ್ ಆಗ್ತಾ ಇದೆ. ಪ್ರತಿಯೊಂದು ಸಿನಿಮಾನೂ ಕೂಡ ಬರೀ ತುಳು ಆ, ಇದು ಇಂಡಸ್ಟ್ರಿಗಂತಲ್ಲ, ಬೇರೆ ಲ್ಯಾಂಗ್ವೇಜ್ ಅವರು ಕೂಡ ಅದನ್ನು ನೋಡುವ ಲೆವೆಲ್ಗೆ ರೀಚ್ ಮಾಡಿಸಿರೋದು ಇದೇ ಮಾಧ್ಯಮದವರು. ಸೊ ನಮಗೂ ಕೂಡ ನೀವು ಆ, ಇದೇ ರೀತಿ ಸಹಕಾರ ಕೊಡಬೇಕಂತ ತಮ್ಮಿಂದ ಕೇಳ್ಕೊಳ್ತೇನೆ. ನವೆಂಬರ್ ಇಪ್ಪತ್ತೆಂಟಕ್ಕೆ ಮೂರು ಲ್ಯಾಂಗ್ವೇಜಲ್ಲಿ ನಾವು ಸಿನಿಮಾವನ್ನು ರಿಲೀಸ್ ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರ ಸಹಕಾರ, ಆಶೀರ್ವಾದ ನಮಗೆ ಬೇಕು.
ಆಕ್ಷನ್ ಡೈರೆಕ್ಟರ್ ಮತ್ತೆ ಅರ್ಜುನ್ ಅವರು ಮತ್ತು ಮಾಸ್ ಮಾದ. ಡಿ ಒ ಪಿ ಬಂದು ನಾಗಾರ್ಜುನ್ ಅವರು. ಮತ್ತೆ ಮರಾಠಿಯಿಂದ ಒಂದಿಬ್ರು ಆರ್ಟಿಸ್ಟ್ ಇದ್ದಾರೆ. ಇಬ್ರು ಅಂದ್ರೆ ಮೇಜರ್ ಆಗಿ ಒಂದಿಬ್ರು, ಶಿವಾನಿ ಸುರ್ವೆ ಮತ್ತೆ ವಿರಾಟ್ ಮಡಿಕೆ ಅಂತ, ಪ್ರಸಾದ್ ಕಾಂಡೇಕರ್ ಅಂತ, ಮತ್ತೆ ಶಾಲಕ ಪೌರ್ ಅಂತ. ಮರಾಠಿಯಿಂದ ಒಂದು ನಾಲ್ಕೈದು ಜನ ಮೇನ್ ಆರ್ಟಿಸ್ಟ್ಗಳಿದ್ದಾರೆ ಇದರಲ್ಲಿ. ಕನ್ನಡದಲ್ಲಿ ಬಿ ಸುರೇಶ್ ಸರ್ ಮತ್ತೆ ಒಂದಿಷ್ಟು ನಮ್ಮ ಟೀಮ್ ಇದೆ. ಸೊ ಎರಡೂ ಇಂಡಸ್ಟ್ರಿ ಕೊಲಬರೇಟ್ ಆಗಿ ಮಾಡಿರುವಂಥ ಸಿನಿಮಾ ಇದು. ಟ್ವೆಂಟಿ ಏಯ್ಟಿಗೆ ಆಲ್ಮೋಸ್ಟ್ ಕರ್ನಾಟಕದಲ್ಲಿ ಎಲ್ಲ ಕಡೆ ಮತ್ತು ಮಹಾರಾಷ್ಟ್ರ ಮಹಾರಾಷ್ಟ್ರ ಮತ್ತು ಹಿಂದಿಯಲ್ಲಿ ರಿಲೀಸ್ ಆಗ್ತಾ ಇದೆ. ಮ್ಯೂಸಿಕ್ ಡೈರೆಕ್ಟರ್ ಬಂದು ಪ್ರಾಂಶು ಝಾ ಅಂತ ಅವರು ಇದಕ್ಕೆ ವರ್ಕ್ ಮಾಡಿದ್ದಾರೆ. ಇದು ನನ್ನ ಮೊದಲನೇ ಸಿನಿಮಾಕ್ಕೂ ಅವರೇ ವರ್ಕ್ ಮಾಡಿದ್ದು. ಸೊ ಅವ್ರ ಜೊತೆ ಎರಡನೇ ಕೊಲಾಬರೇಷನ್ ಇದು ನಂದು. ಆಪರೇಷನ್ ಲಂಡನ್ ಕೆಫೆ ಆದ್ಮೇಲೆ ಏನಾಯ್ತು ಅನ್ನೋದು ಈಗ ತೋರಿಸ್ತೀವಿ. ಇದು ಬೇಸಿಕಲಿ ಅದಕ್ಕೆ ಆಪರೇಷನ್ ಲಂಡನ್ ಕೆಫೆ ನಂತರದ ಎಫೆಕ್ಟ್ ಅನ್ನು ತೋರಿಸ್ತಾ ಇರೋದು ಇಲ್ಲಿ. ಯಾಕಂದ್ರೆ ಆಪರೇಷನ್ ಲಂಡನ್ ಕೆಫೆ ತುಂಬಾ ದೊಡ್ಡ ಸಬ್ಜೆಕ್ಟ್ ನಾವು ಬರೆದಿರೋ ಸಬ್ಜೆಕ್ಟ್ ಅಲ್ಲಿ. ಸೊ ಅದನ್ನ ನೆಕ್ಸ್ಟ್ ಪಾರ್ಟ್ ಅಲ್ಲಿ ತೋರಿಸ್ತೀವಿ. ಸೊ ಇದು ಪ್ರೀಕ್ವೆಲ್ ಆಗಿರುತ್ತೆ. ಆಪರೇಷನ್ ಲಂಡನ್ ಕೆಫೆ ಆದ್ಮೇಲೆ ಏನಾಯ್ತು ಅನ್ನೋದು ಈ ಕಥೆಯಲ್ಲಿ ಹೇಳ್ತಾ ಇದ್ದೀವಿ. ಅದಕ್ಕೆ ಆಫ್ಟರ್ ಆಪರೇಷನ್ ಲಂಡನ್ ಕೆಫೆ ಅಂತ ಹೆಸರಿಟ್ಟಿರೋದು.